ಸಿದ್ದರಾಮೇಶ್ವರ ಬಿಣಗ. ಈ ಪಂದ್ಯದಲ್ಲಿ ಯಾರು ಜಯಗಳಿಸುತ್ತಾರಂತ ಕಾದು ನೋಡೋಣ. ಮೊದಲನೇ ಸೇವೆ ಸಿದ್ದರಾಮೇಶ್ವರ ಬಿಣಗ ತಂಡದವರಿಂದ. ಸ್ಟಾರ್ಟ್. ಉತ್ತಮವಾದ ಸೇವೆ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ, ಒಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. ಉತ್ತಮವಾದ ಸೇವೆಯಾಗಿತ್ತು, ಆದರೆ ಅಂಕಣದ ಹೊರಕ್ಕೆ ಒಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 1-1. ಸೇವೆಯಲ್ಲಿ ಮಂಜು. ಉತ್ತಮವಾದ ತಡೆಗೋಡೆ, ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 2-1. ಮತ್ತೆ ಸೇವೆಯಲ್ಲಿ ಮಂಜು. ಹೊಡೆದ ಹೊಡೆತವನ್ನು ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 3-1. ಸೇವೆಯಲ್ಲಿ ಮತ್ತೆ ಮತ್ತೆ ಮಂಜು. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಗೋವಿಂದೇವ್ ತಂಡಕ್ಕೆ. 4-1. ಪದೇ ಪದೇ ತನ್ನದಾಗಿಸಿಕೊಂಡ ಸೇವೆ ಮಂಜು. ಉತ್ತಮವಾದ ಹೊಡೆತ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. 2-4, 2-4. ಉತ್ತಮವಾದ ಪ್ರಯತ್ನ.
ಹೊಡೆದಿದ್ದ. ಹೋಲ್ಡ್ ಹೋಲ್ಡ್.
ಸೊಂಟದಲ್ಲಿ ಕಚಗೋಳಿ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಗೋವಿಂದೇವ TODUR ತಂಡಕ್ಕೆ. 5-2, 5-2. ಸೇವೆಯಲ್ಲಿ ಸೂರಜ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ ಮದನ್ ರವರಿಂದ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. 3-5.
ಉತ್ತಮವಾದ ಹೊಡೆತ, ಇನ್ನೊಂದು ಅಂಕ ಗೋವಿಂದೇವ ತಂಡಕ್ಕೆ. 6-3, 6-3. ಸೇವೆಯಲ್ಲಿ ನಿತೀನ. ತಂಡದಲ್ಲಿ ಕಚಗುಳಿ. ಬಲೆಗೆ ಸ್ಪರ್ಶ, ಒಂದು ಅಂಕ ಬಿಣಗ ತಂಡಕ್ಕೆ. 4-6. ಸಿದ್ದರಾಮೇಶ್ವರ ಬಿಣಗ 4, ಗೋವಿಂದೇವ್ TODUR 6, 4-6. ಉತ್ತಮವಾದ ಸೇವೆ ಮದನ್ ರವರಿಂದ. ಹೊಡೆದ ಹೊಡೆತ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಗೋವಿಂದೇವ ತಂಡಕ್ಕೆ. 7-4, 7-4. ಉತ್ತಮವಾದ ಸೇವೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ. 8-4, 8-4. ಉತ್ತಮವಾದ ಸೇವೆ. ಮತ್ತೊಂದು ಅಂಕ ಗೋವಿಂದೇವ ತಂಡಕ್ಕೆ. ದೇವ TODUR. ಉತ್ತಮವಾದ ಹೊಡೆತ. ಇನ್ನೊಂದು ಅಂಕ ತೆಗೆದುಕೊಳ್ಳಲು ವಿಫಲ. 10-4, 10-4. ಮತ್ತೆ ಸೇವೆಯಲ್ಲಿ ಕಡಲೆ. ಉತ್ತಮವಾದ ಸೇವೆ, ತೆಗೆದುಕೊಳ್ಳಲು ವಿಫಲ. ಮತ್ತೊಮ್ಮೆ 11-4. ಸೇವೆಯನ್ನ ಪದೇ ಪದೇ ತನ್ನದಾಗಿಸಿಕೊಂಡ ಕಡಲೆ. ಬಲೆಗೆ ಸ್ಪರ್ಶ, ಒಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. 5-11, 5-11. 12-5, 12-5.
ಉತ್ತಮವಾದ ಹೊಡೆತ. ಇನ್ನೊಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. 6-12, 6-12. ಮತ್ತೆ ಸೇವೆಯಲ್ಲಿ ನಿಖಿಲ. ಉತ್ತಮವಾದ 13-6 ಅಂಕಣ ಬದಲಾವಣೆ. ಮುಂದಿನ ಪಂದ್ಯ ಗ್ರಾಮ ದೇವತಾ ನಿವಳಿ ಹಾಗೂ ಬೀರದೇವ ಗುಳೆ. ಈ ತಂಡದ ಆಟಗಾರರು ಸಜ್ಜಾಗಿರಬೇಕಾಗಿ ಕೇಳ್ಕೊತಾ ಇದ್ದೇನೆ. ಮತ್ತೆ ವಿಫಲ ಮಂಜು. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 7-13, 7-13. ಉತ್ತಮವಾದ ಬಿಟ್ಟ ಸ್ಥಳ. 14-7, 14-7. ಸೇವೆಯಲ್ಲಿ ಮಂಜು. ಮತ್ತೊಮ್ಮೆ ಬಿಟ್ಟ ಸ್ಥಳ ತುಂಬಿದಂತ ನಿತೀನ. ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 15-7, 15-7. ಎರಡನೆಯ ಸಮಯಾಚರಣೆ ಬಿಣಗ ತಂಡದವರಿಂದ. ಭರತ್ ಗೌಡ ಇವರು ನಿಗೂಢವಾಗಿ ನೋಡುತ್ತಾ ಇದ್ದಾರೆ ತಮ್ಮ ತಂಡದ ಬಗ್ಗೆ. ತಡೆಗೋಡೆ ಭೇದಿಸಿದ ಸಿದ್ದರಾಮೇಶ್ವರ ತಂಡ. ಇನ್ನೊಂದು ಅಂಕ. 8-15, 8-15. ಮತ್ತೆ ಸೇವೆಯಲ್ಲಿ ಸಿದ್ದರಾಮೇಶ್ವರ ತಂಡ. ಉತ್ತಮವಾದ ಹೊಡೆತಕ್ಕೆ ಅಷ್ಟೇ ಉತ್ತಮವಾದ ತಡೆಗೋಡೆ. ಇನ್ನೊಂದು ಹೊಡೆತ ತೆಗೆದುಕೊಳ್ಳಲು ವಿಫಲ. 16-8. ಸೇವೆಯಲ್ಲಿ ಸೂರಜ. ಉತ್ತಮವಾದ ಹೊಡೆತ. ಇನ್ನೊಂದು ಅಂಕ ಮದನ್ ರವರಿಂದ. 9-16, 9-16. ಸೇವೆಯಲ್ಲಿ ಅಂಕಿತ.
ಬಾಲ್ ಬಾಯ್ಸ್ ನಿದ್ದೆ ಬಂದರೆ ಚಾ ಕುಡಿದು ಬನ್ನಿ. ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ, ಸಾರಿ ಸಿದ್ದರಾಮೇಶ್ವರ ತಂಡಕ್ಕೆ. 10-16. ಸೇವೆ ಬಲೆಗೆ ಸ್ಪರ್ಶ. 17-10. ಹೊಡೆದ ಹೊಡೆತ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 11-17. ಸೇವೆಯಲ್ಲಿ ಮದನ. ಉತ್ತಮವಾದ ಸೇವೆಯಾಗಿತ್ತು, ಆದರೆ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 18-11, 18-11. ಸೇವೆಯಲ್ಲಿ ಕಡಲೆ. ಉತ್ತಮವಾದ ಸೇವೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 12-18, 12-18. ಸೇವೆಯಲ್ಲಿ ಗೌರೀಶ. ಹೊಡೆದ ಹೊಡೆತ ಬಲಗೆ ಸ್ಪರ್ಶ. ಇನ್ನೊಮ್ಮೆ ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 13-18. ಮೊದಲನೆಯ ಸಮಯಾಚರಣೆ ಗೋವಿಂದ ದೇವ TODUR ತಂಡದವರಿಂದ. 13-18. ಮತ್ತೆ ಸೇವೆಯಲ್ಲಿ ಗೌರೀಶ.
ಏ ಬೇವರ್ಸಿ, ಏ ಅಲ್ಲಿ ನೋಡು ಇಲ್ಲಿ ನಿಮ್ಮ ಕರ್ತಾನ ಬೇವರ್ಸಿ ಅದ
ಹೊಡೆಯಲು ಹೋಗಿ ಬಲೆಗೆ ಸ್ಪರ್ಶ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 14-18. ಪದೇ ಪದೇ ತನ್ನದಾಗಿಸಿಕೊಂಡ ಸೇವೆಯ ಗೌರೀಶ.
ಟೇಕನ ಹೊಡ್ದಿಕ ಆಡ ಟೇಕನ.
ನೀಯಾಡು ನಾಡು. ಇನ್ನೊಂದು ಅಂಕ ಗೋವಿಂದೇವ TODUR ತಂಡಕ್ಕೆ. 19-14, 19-14. ಸೇವೆಯಲ್ಲಿ ರವಿ. ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ರಿಸೀವ್ ಮಾಡಿದ್ದಾರೆ.
ನೀವಡಿ ನಾವಡಿ ತಂಡದಲ್ಲಿ ಎರಡೂ ಕಡೆಯಿಂದ
ಹಾಕದ್ ಬಿಟ್ಟೆ ಅವನಪ್ಪ. ಮಗ ತಪ್ಪರೇನು ನಿಂಗೆ?
ಬಿಟ್ಟ ಸ್ಥಳ ತುಂಬಿದ ಮಂಜು. ಇನ್ನೊಂದು ಅಂಕ ಗೋವಿಂದೇವ್ TODUR ತಂಡಕ್ಕೆ. 20-14, 20-14.
ಪ್ಲೀಸ್ ಹಾಕೋದು ಏನು
ಮತ್ತೆ ಸೇವೆಯಲ್ಲಿ ರವಿ.
ನಾ ಮಾಡ್ತೀಯ ಮಗ? ಹಂಗಲ್ಲ ಆಟ.
ಮತ್ತೊಂದು ಬಿಟ್ಟ ಸ್ಥಳ, ಇನ್ನೊಂದು ಅಂಕ ಗೋವಿಂದೇವ TODUR ತಂಡಕ್ಕೆ. 21-14, 21-14. ಮತ್ತೆ ಸೇವೆಯಲ್ಲಿ ರವಿ.
ಹೊಡ್ದಿಕ.
ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ತಡೆಗೋಡೆ. ಉತ್ತಮವಾದ ಎತ್ತುಗಾರಿಕೆ TODUR ತಂಡದವರಿಂದ. ಬಾಲೆಗೆ ಸ್ಪರ್ಶ, ಇನ್ನೊಂದು ಅಂಕ ಗೋವಿಂದೇವ TODUR ತಂಡಕ್ಕೆ. 22-14, 22-14. ಮತ್ತೆ ಸೇವೆಯಲ್ಲಿ ರವಿ. ಉತ್ತಮವಾದ ಸೇವೆ. ಮತ್ತೊಮ್ಮೆ ಬಿಟ್ಟ ಸ್ಥಳ.
ಪ್ಲೇಸಲ್ಲಿ 8 ಪಾಯಿಂಟ್ ಬುದ್ಧಿಗವರು ಇಲ್ಲ 10 ಪಾಯಿಂಟ್ ಅವರು.
23-14, 23-14. ಉತ್ತಮವಾದ ಹೊಡೆತಕ್ಕೆ ಅಷ್ಟೇ ಉತ್ತಮವಾದ ತಡೆಗೋಡೆ.
ರಪಡೆ ನಿಖಿಲ್, ರಪಡ್.
15-23, 15-23. ಉತ್ತಮವಾದ ಹೊಡೆತ. 24-15, 24-15. ಗೋವಿಂದೇವ TODUR ತಂಡಕ್ಕೆ ಕೊನೆಯ ಅಂಕ. ಸೇವೆ ನೇರವಾಗಿ ಅಂಕಣದವರಕ್ಕೆ. ಇನ್ನೊಂದು ಅಂಕ ಸಿದ್ದರಾಮೇಶ್ವರ ತಂಡಕ್ಕೆ. 16-24. ಉತ್ತಮವಾದ ಹೊಡೆತದೊಂದಿಗೆ.